Welcome to my channel. Today special ಬೋಟಿ ಗೊಜ್ಜು. ಬೇಕಾದ ಪದಾರ್ಥಗಳು: ಮೊದಲಿಗೆ ಎಣ್ಣೆ, ಈರುಳ್ಳಿ, ಹಿದುಕಿದ ಅವರೆಬೇಳೆ, ಕಡಲೆಕಾಳು, ಬಾಳೆಕಾಯಿ, ಒಂದು ಬೋಟಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಹುರುಗಡಲೆ, ಚಕ್ಕೆ ಲವಂಗ, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನಕಾಯಿ, ಶುಂಠಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಒಂದು ಬಟ್ಟಲು ಎಣ್ಣೆ, ಎಣ್ಣೆ ಕಾದ ನಂತರ 2 ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ. ಚಿಟಿಕೆ ಅರಿಶಿಣ, ತೊಳೆದಿಟ್ಟಿರುವಂತಹ ಬೋಟಿ 3ರಿಂದ 4 ಬಾರಿ ತೊಳೆದುಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಹಾಗೆ ಬಿಡಿ. ಮತ್ತೊಂದು ಕಡೆ ಮಸಾಲೆಯನ್ನು ರುಬ್ಬಿಕೊಳ್ಳೋಣ. ಒಂದು ಬಟ್ಟಲು ತೆಂಗಿನಕಾಯಿ ತುರಿ, 3 ಚಮಚ ಹುರುಗಡಲೆ, 1 ಇಂಚು ಚಕ್ಕೆ, 3 ಲವಂಗ, 1 ಇಂಚು ಶುಂಠಿ, 5 ಹಸಿರು ಮೆಣಸಿನಕಾಯಿ, 20 ಎಸಳು ಬೆಳ್ಳುಳ್ಳಿ, 1 ಟೊಮೊಟೊ, ಅರ್ಧ ಈರುಳ್ಳಿ, ಕಾಲು ಚಮಚ ಮೆಣಸು, ಅರ್ಧ ಚಮಚ ಗಸಗಸೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ಳೋಣ.
ಮತ್ತೊಂದು ಕಡೆ ಬೋಟಿ ಚೆನ್ನಾಗಿ ನೀರು ಬಿಡುತ್ತಿದೆ. ಒಂದು ಬಟ್ಟಲು ಕಡಲೆಕಾಳು, ನೆನೆಸಿರುವಂತಹ ಕಡಲೆಕಾಳು, ಒಂದು ಬಟ್ಟಲು ಇದಿಕಿದ ಅವರೆಬೇಳೆ. ಇದಿಕಿದ ಅವರೆಬೇಳೆಯನ್ನು ಮೊದಲು 2 ವಿಸಲ್ ಕೂಗಿಸಿದ ನಂತರ ಸೇರಿಸಬಹುದು. ನಾನು ಮೊದಲೇ ಸೇರಿಸಿರುತ್ತೇನೆ. ಒಂದು ಬಟ್ಟಲು ಆಲೂಗೆಡ್ಡೆ, ಒಂದು ಬಾಳೆಕಾಯಿ ಸಿಪ್ಪೆ ತೆಗೆದು ಕತ್ತರಿಸಿಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದಿಕಿದ ಅವರೆಬೇಳೆ ಇಲ್ಲವಾದಲ್ಲಿ ಬರೀ ಕಡಲೆ ಕಾಳನ್ನು ಸಹ ಹಾಕಿ ಮಾಡಬಹುದು. ಸೀಸನ್ ಆಗಿರುವುದರಿಂದ ನಾನು ಇದಿಕಿದ ಅವರೆ ಬೇಳೆಯನ್ನು ಸೇರಿಸಿದ್ದೇನೆ. 2 ವಿಸಲ್ ಕೂಗಿಸಿಕೊಳ್ಳುತ್ತಿದ್ದೇನೆ. ಆದರೆ ಇದಿಕಿದ ಅವರೆ ಬೇಳೆಯನ್ನು ಕುಕ್ಕರ್ ಕೂಗಿದ ಮೇಲೆ ಸೇರಿಸಿ. ಒಂದು ವಿಸಲ್ ಆಗಿದೆ, ಮತ್ತೊಂದು ವಿಸಲ್ ಕೂಗುತ್ತಿದೆ. ನೀರನ್ನು ಸೇರಿಸದೆ 2 ವಿಸಲ್ ಕೂಗಿಸಿಕೊಂಡಿದ್ದೇನೆ. ಆಲೂಗೆಡ್ಡೆ, ಕಡಲೆಕಾಳು, ಇದಿಕಿದ ಅವರೆಬೇಳೆ, ಬಾಳೆಕಾಯನ್ನು 2 ವಿಸಲ್ ಕೂಗಿಸಿದ ನಂತರ ಮಸಾಲೆ ಸೇರಿಸುವಾಗ ಸೇರಿಸಬಹುದು. ಮಟನ್ ಸಾಂಬಾರ್ ಪೌಡರ್ 5ರಿಂದ 6 ಚಮಚ, ರುಬ್ಬಿರುವಂತಹ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿ ನೀರನ್ನು ಸೇರಿಸಬೇಕು. ನಿಮಗೆ ಯಾವ ಹದಕ್ಕೆ ಬೇಕೆಂದು ನೋಡಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಮುದ್ದೆ, ಇಡ್ಲಿ ಸಹ ತುಂಬ ಚೆನ್ನಾಗಿರುತ್ತದೆ. ಮತ್ತು 2 ವಿಸಲ್ ಕೂಗಿಸಿಕೊಳ್ಳೋಣ. 2 ವಿಸಲ್ ಕೂಗಿಸಿದ್ದೇನೆ. ಸವಿಯಲು ಸಿದ್ಧವಾಗಿದೆ ಬೋಟಿ ಗೊಜ್ಜು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.